ಇತ್ತೀಚಿನ ದಿನಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗ್ತಿದೆ. ದಿನ ಬೆಳಗಾದ್ರೆ ಸಾಕು, ನಾಯಿ ಕಚ್ಚಿರುವಂತ ಒಂದಲ್ಲ ಒಂದು ಪ್ರಕರಣಗಳು ಜನರನ್ನ ಬೆಚ್ಚಿ ಬೀಳಿಸ್ತಾನೆ ಇದೆ. ಇದು ಕೇವಲ ಬೆಂಗಳೂರಿನ ಕತೆ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತ ಇದೇ ಪರಿಸ್ಥಿತಿಯಾಗಿದೆ. ಇದಕ್ಕೆ ಬ್ರೇಕ್ ಹಾಕಬೇಕು ಅಂತಾನೆ SupremeCourt ಕೊಟ್ಟಂತ ಆ ಒಂದು ಆದೇಶ ಇದೀಗ ಪ್ರಾಣಿ ಪ್ರಿಯರ ಅಸಮಾಧಾನಕ್ಕೆ ಕಾರಣ ಆಗಿದೆ.
ಸುಪ್ರೀಂ ಆದೇಶದ ವಿರುದ್ಧ ಬೀದಿಗಿಳಿದ ಪ್ರಾಣಿ ಪ್ರಿಯರು, ಮನುಷ್ಯರ ರೀತಿ ಪ್ರಾಣಿಗಳಿಗೂ ಬದುಕಲು ಬಿಡಿ ಅಂತ ಮನವಿ. ದೇಶದ ಸರ್ವೋಚ್ಚ ನ್ಯಾಯಾಲಯ ಇತ್ತೀಚೆಗೆ ಬೀದಿ ನಾಯಿಗಳ ವಿಚಾರದಲ್ಲಿ ಒಂದು ಮಹತ್ವದ ಆದೇಶವನ್ನ ಕೊಟ್ಟಿತ್ತು. ದೆಹಲಿಯಲ್ಲಿರೋ ಎಲ್ಲಾ ಬೀದಿ ನಾಯಿಗಳನ್ನ ಆಶ್ರಯ ತಾಣಗಳಿಗೆ ಸ್ಥಳಾಂತರಿಸಿ, ಅದು 8 ವಾರಗಳ ಒಳಗೆ ಅನ್ನೋ ಸೂಚನೆಯನ್ನ ಕೊಟ್ಟಿತ್ತು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಇದು ಒಳ್ಳೆ ಆದೇಶವಾದ್ರೂ ಪ್ರಾಣಿ ಪ್ರಿಯರ ಅಸಮಾಧಾನಕ್ಕೆ ಈ ತೀರ್ಪು ಕಾರಣವಾಗಿದೆ. ಒಂದ್ ಕಡೆ ಆದೇಶ ಕೊಟ್ಟ ನ್ಯಾಯಪೀಠ ಆದೇಶವನ್ನ ಮರುಪರಿಶೀಲನೆ ಮಾಡೋದಾಗಿ ಹೇಳಿದ್ರೂ ಕೂಡ ಮನುಷ್ಯರಂತೆ ಪ್ರಾಣಿಗಳಿಗೂ ಜೀವಿಸುವ ಹಕ್ಕಿದೆ, ಅದನ್ನ ಕಿತ್ಕೊಳ್ಳೋದು ಸರಿಯಲ್ಲ ಅಂತ ಆರೋಪಿಸಿ ಇಡೀ ದೇಶಾದ್ಯಂತ ಪ್ರಾಣಿ ಪ್ರಿಯರು ಪ್ರತಿಭಟನೆ ನಡೆಸಿದ್ರು. ಅದೇ ರೀತಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಾವಿರಾರು ಪ್ರಾಣಿ ಪ್ರಿಯರು ಒಂದ್ ಕಡೆ ಸೇರಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ಗಮನಿಸ್ತದೆ, ಎಲ್ಲ ನಾಯಿಗಳು ಮನುಷ್ಯರನ್ನ ಕಚ್ಚುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ಇಂಟಿಗ್ರೇಟೆಡ್ ಡಿಸೀಸ್ ಸರ್ವೆಲೆನ್ಸ್ ಪ್ರೋಟೋಕಾಲ್ ಅಡಿಯಲ್ಲಿ, ಪೋರ್ಟಲ್ ಅಡಿಯಲ್ಲಿ ಬೀದಿ ನಾಯಿಗಳು ಎಷ್ಟು ಕಚ್ಚಿದೆ ಅಂತೇಳಿ ಇಲ್ಲ, ಎಲ್ಲ ಸುಮ್ಮನೆ ನಾಯಿ ಅಂತೇಳಿ ಹಾಕ್ಬಿಟ್ಟು ಎಲ್ಲ ಕಚ್ಚಿರೋದು ನಾಯಿ ಬೀದಿ ನಾಯಿಗಳು ಅಂದ್ಬಿಟ್ಟು ಅದ್ರ ಮೇಲೆ ಸುಳ್ಳು ಅಪವಾದ ಮಾಡಿ, ಓಕೆ, ಎಲ್ಲ ನಾಯಿ ಕಚ್ಚುತ್ತೆ ಅಂತೇಳಿ ಇವಾಗ ಅದಕ್ಕೆಲ್ಲ ತೆಗೆದು ತೆಗೆದು ಗೂಡಲ್ಲಿ ಹಾಕ್ತಾ ಇದ್ದಾರೆ. ಕಾನೂನಲ್ಲಿ ಅವಕಾಶ ಇಲ್ಲ. SupremeCourt ಅದು ಹೆಂಗೆ ಕಾನೂನಲ್ಲಿ ಇಲ್ಲದನ್ನ ತೀರ್ಮಾನ ಕೊಡೋಕ್ಕಾಗುತ್ತೆ? ಆ ಆದೇಶನ ರದ್ದು ಮಾಡಬೇಕು, ನಾಯಿಗಳನ್ನ ಅಲ್ಲಲ್ಲೇ ಬದುಕುವಂತೆ ಬಿಡಬೇಕು. ಇಲ್ಲದಾದ್ರೆ ನಮ್ಮ ಕಾಲಭೈರವ ಶಿವನ ನಾಯಿ, ಓಕೆ, ತಮಿಳ್ನಾಡಲ್ಲಿ ಮುನೀಶ್ವರ ಈಶ್ವರ ಅಂತ ಅವ್ರದ್ದು ನಾಯಿ, ಸಾಯಿಬಾಬಾದು ಶಿರಡಿ ಸಾಯಿಬಾಬಾ ಏನು ಹೇಳಿದ್ರು, ನಮಗೆ ಒಂದು ಇದು ಕೊಡಿ, ಆ ನಾಯಿಗಳಿಗೆ ಊಟ ಹಾಕಿದ್ರೆ ನನ್ನ ಸೇವೆ ಮಾಡಿದಾಗ ಅಂತೇಳಿ. ಮಹಾಭಾರತದಲ್ಲಿ ಧರ್ಮರಾಯನ ಜೊತೆಯಲ್ಲಿ ಸ್ವರ್ಗಕ್ಕೆ ಹೋಗಿದ್ದು ಯಾವುದು ನಾಯಿ.
ಈ ಹಿಂದೆ SupremeCourt ಬೀದಿ ನಾಯಿಗಳಿಗೆ ಎಬಿಸಿ ಅಂದ್ರೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡಿ ಅಂತ ಹೇಳಿದೆ. ಅಷ್ಟೇ ಅಲ್ಲದೆ ಕಾಲಕಾಲಕ್ಕೆ ವ್ಯಾಕ್ಸಿನ್ ನೀಡುವಂತೆಯೂ ಕೂಡ ಸೂಚನೆ ನೀಡಿದೆ. ಆದರೆ ಸ್ಥಳೀಯ ಆಡಳಿತ ಸಂಸ್ಥೆಗಳು ಈ ಜವಾಬ್ದಾರಿ ನಿರ್ವಹಣೆ ಮಾಡದೆ ನಾಯಿ ಕಡಿತವನ್ನೇ ಹೆಚ್ಚಾಗಿ ಬಿಂಬಿಸಿ ಕೋರ್ಟ್ ಹಾದಿ ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಬೀದಿ ನಾಯಿಗಳನ್ನ ಸ್ಥಳಾಂತರ ಮಾಡುವ ಬದಲು ಕಾಲಕಾಲಕ್ಕೆ ವ್ಯಾಕ್ಸಿನ್ ಹಾಕಿಸಿ ಎಬಿಸಿ ಮಾಡಿಸಿದ್ರೆ ಸಮಸ್ಯೆ ಬಗೆಹರಿಯುತ್ತೆ ಅಂತ ಸಲಹೆ ಕೊಡ್ತಿದ್ದಾರೆ.
2001 ಆರ್ಡರ್ಸ್ ಪ್ರಕಾರ ABC ಮಾಡ್ಕೊಂಡು ಬಂದಿದ್ರೆ ಈ ಸ್ಥಿತಿ ಬರ್ತಿರ್ಲಿಲ್ಲ ನಮ್ಮ ನಾಯಿಗಳಿಗೆ. ನನ್ನ ಪ್ರಶ್ನೆ ಏನಂದ್ರೆ, ABC centres ಅನ್ನೋದು ಒಂದು ಸೆಟಪ್ ಮಾಡಬೇಕಿತ್ತು. ಅದಂತೂ ಆಗಿಲ್ಲ, ಎಲ್ಲೂ ಆಗಿಲ್ಲ, ಬೆಂಗಳೂರಿನಲ್ಲಂತೂ ಆಗೇ ಇಲ್ಲ. ಸೊ ನಾವೇನು ಕ್ವಶನ್ ಅಂದ್ರೆ, ಅದು ABC ಸೆಂಟರ್ಸ್ನ ಫಸ್ಟ್ ಸೆಟಪ್ ಮಾಡಿ, ಅದಕ್ಕೆ ಡಾಗ್ಸ್ಗೆಲ್ಲ ವ್ಯಾಕ್ಸಿನೇಷನ್ ಮಾಡಿ, ಅದಕ್ಕೆ ARV ಮತ್ತು ಕಂಬೈನ್ಡ್ ವ್ಯಾಕ್ಸಿನ್ ಮಾಡಿ, ಅದಕ್ಕೆ ಇದು ಏನಂತಾರೆ ಅವೇರ್ನೆಸ್ ಬಿಲ್ಡ್ ಮಾಡಿ, ಅಷ್ಟು ನಾವು ಕೇಳ್ಕೊಂತೀವಿ. ಗೌರ್ಮೆಂಟ್ನವರು ಅಷ್ಟು ಮಾಡೋಕ್ಕಾಗಲಿಲ್ಲ. ನಾವು ಸುಮಾರು ವರ್ಷದಿಂದ ಒದ್ದಾಡ್ತಾ ಇದ್ದೀವಿ, 2 ಡೆಕೇಡ್ಸ್ ಇಂದ ನಾವು ಕೇಳ್ಕೊಂತಾ ಇದೀವಿ ಒಂದು ABC facilities ಮಾಡಿ ಅಂತ. ಬೆಂಗಳೂರಿನಲ್ಲೇ ಮಾಡೋಕ್ಕಾಗ್ಲಿದ್ರೆ, ದೊಡ್ಡ ದೊಡ್ಡ ಸಿಟೀಸ್ನಲ್ಲೇ ಮಾಡೋಕ್ಕಾಗ್ಲಿದ್ರೆ ನಾವು ಎಲ್ಲಿ ಹೋಗೋದು? ನಾವು ನಮ್ಮ ನಾಯಿಗಳಿಗೆ ಯಾರು ಸೇವ್ ಮಾಡೋದು? ಇವಾಗ ಅದು ಮಲ್ಟಿಪ್ಲೈ ಆಯಿತು ಅಂತ ಬಂದು ಬಂದು ಎಲ್ಲ ತೆಗ್ದು ಇದಕ್ಕೆ ಶೆಲ್ಟರ್ಸ್ಗೆ ಹಾಕ್ತೀವಿ ಅಂತ ಹೇಳಿದ್ರೆ ಅದು ಯಾವ ನ್ಯಾಯ?
ರಾಜ್ಯದಲ್ಲಿ ಜನವರಿಯಿಂದ 2.5 ಲಕ್ಷ ನಾಯಿ ಕಡಿತ ಪ್ರಕರಣಗಳು ದಾಖಲಾಗಿದ್ದು 26 ಮಂದಿ ಜನ ಸಾವನ್ನಪ್ಪಿದ್ದಾರೆ. ಇದರ ನಡುವೆ ಬೀದಿ ನಾಯಿಗಳಿಗೆ ಬಾಡೂಟ ಭಾಗ್ಯ ನೀಡೋಕ್ಕೂ ಮುಂದಾಗಿದೆ. ಇದೆಲ್ಲದರ ನಡುವೆ SupremeCourt ಆದೇಶ ಸಹಜವಾಗಿಯೇ ಪ್ರಾಣಿ ಪ್ರಿಯರ ಅಸಮಾಧಾನಕ್ಕೆ ಕಾರಣವಾಗಿದೆ. ದೆಹಲಿ ಮಾದರಿಯಲ್ಲೇ ರಾಜ್ಯದಲ್ಲೂ ಬೀದಿ ನಾಯಿಗಳ ಸ್ಥಳಾಂತರಕ್ಕೆ ಆದೇಶ ಆಗತ್ತಾ ಕಾದು ನೋಡಬೇಕಿದೆ. ಉಲ್ಲಾಸ್ ಕಿರುವಾಸೆ, guarantee news, Bengaluru.